ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು K K News Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ, ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ಎಷ್ಟನೇ ದಿವಸದ ಒಂದ್ ಸೆಕೆಂಡ್
ಅರವತ್ನಾಲ್ಕು ಸರ್. ನೀವೊಬ್ರು ಕನ್ನಡ ಸಾಹಿತ್ಯ ಪರಿಷತ್ ಪರಿಷತ್ ಮಾಜಿ ಅಧ್ಯಕ್ಷರಾಗಿ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಸ್ಥಾಪನಾ ಹೋರಾಟ ಸಮಿತಿ ಒಂದು ಬೆಂಬಲ ಕೊಡಕ್ ಬಂದಿರಿ, ಯಾಕೆ ಬಂದಿರಿ, ಏನು ಹೇಳ್ತೀರಿ ಸರ್?
ನಾನು ಮಾಜಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಅಷ್ಟೇ ಅಲ್ಲ, ಜನತಾದಳದ ಸೀನಿಯರ್ ಲೀಡರ್ ನಾನು. ಇತ್ತೀಚೆಗೆ ಪರಿಷತ್ನಿಂದ ಮಾಜಿ ಅಂದ್ರು ಬಹುತೇಕರೆಲ್ಲ ನಾನು ಮಾಜಿ ಕನ್ನಡ ಸಾಹಿತ್ಯ ಪರಿಷತ್ ತರ is a most senior Janata Dal worker. ಇಲ್ಲಿ ಕಳೆದ ಅರವತ್ ಅರವತ್ನಾಲ್ಕು ದಿನಗಳಿಂದ ನಡೀತಕ್ಕಂಥ ಹೋರಾಟಕ್ಕೆ ಈಗಾಗಲೇ ನಾನು ಎರಡ್ ಮೂರ್ ಸಾರಿ ಬಂದು ಹೋಗಿನಿ, ಇಲ್ಲಿ ಬೆಂಬಲ ಸೂಚಿಸಿದ್ದೀನಿ. ಅದಕ್ಕಾಗಿ ಬಿಜಾಪುರದಲ್ಲಿ ಖಾಸಗಿ ಸಹಭಾಗಿತ್ವದಲ್ಲಿ ವೈದ್ಯಕೀಯ ಕಾಲೇಜನ್ನು ಮಾಡ್ಬೇಕು ಅನ್ನುವಂಥ ಸರ್ಕಾರದ ನಿಲುವನ್ನ ನಾನು ಒಪ್ಪೋದಿಲ್ಲ ಮತ್ತು ಅದನ್ನು ಖಂಡಿಸ್ತೇನೆ. ಅದು ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗ್ಬೇಕನ್ನೋದು ನಮ್ಮ ಆಶಯ. ಅದಕ್ಕಾಗಿ ಬಹಳ ದೀರ್ಘ ಅವಧಿಯ ಅರವತ್ನಾಲ್ಕು ದಿನಗಳ ಹೋರಾ ಉಪವಾಸ ಸತ್ಯಾಗ್ರಹವನ್ನ ಇಲ್ಲಿ ನಮ್ಮ ಎಲ್ಲ ಸ್ನೇಹಿತರು, ಸಂಘಟನೆಗಳು, ಹೋರಾಟಗಾರರು, ಇದರ ಪರವಾಗಿರ್ತಕ್ಕಂಥವ್ರು, ಜನಸಾಮಾನ್ಯರು, ವಿದ್ಯಾರ್ಥಿಗಳು, ಸಂಘ ಸಂಸ್ಥೆಯವರು, ಮಠಾಧೀಶರು ವಿಶೇಷವಾಗಿ ಮತ್ತು ಬಹುತೇಕ ಈ ಮೊದಲು ಎಲ್ಲ ನಮ್ಮ ಜಿಲ್ಲೆಯ ಮಂತ್ರಿಗಳು, ಇಬ್ಬರು ಮಂತ್ರಿಗಳು ಮತ್ತು ಎಲ್ಲ ಶಾಸಕರು ಕೂಡ ಬಂದು ಬೆಂಬಲವನ್ನು ಸೂಚಿಸಿ ಹೋಗಿರ್ತಕ್ಕಂಥದ್ದಿದೆ. ಈ ಮೊದಲು ಮೊನ್ನೆ ಮ- ಸಿದ್ದರಾಮಯ್ಯನವರು ಆಲ್ಮಟ್ಟಿಗೆ ಬಂದಂತ ಸಂದರ್ಭದಲ್ಲಿ ಅವರ ರೆಸ್ಪಾನ್ಸ್ ಅಷ್ಟೊಂದು ಸರಿ ಇಲ್ಲ ಅನ್ನುವಂತೇಳಿ ಮಾತನ್ನ ನಮ್ಮ ಸಂಘಟನೆಯಲ್ಲಿ ಇರ್ತಕ್ಕಂಥ ಎಲ್ಲ ಹೋರಾಟಗಾರರು ನನ್ನ ನಾನು ಮಾತನಾಡಿದಾಗ ನನ್ನ ಜೊತೆ ಮಾತಾಡಿರ್ತಕ್ಕಂಥದ್ದು. ಆಗ ಅವ್ರಿಗೆ ಹೇಳಿದೆ, ಮಾನ್ಯ ಎಂ ಬಿ ಪಾಟೀಲ್ರನ್ನ ಕಂಡು, ಅವರು ನಮ್ಮ ಜಿಲ್ಲಾ ಮಂತ್ರಿಗಳಿದ್ದಾರೆ, ವಿಶೇಷವಾಗಿ ಪವರ್ಫುಲ್ ಮಂತ್ರಿಗಳಿರೋದ್ರಿಂದ ಅವ್ರನ್ನ ಭೇಟಿಯಾಗ್ರಿ, ನೀವು ಭೇಟಿಯಾಗಿ ಅವ್ರ ಮುಖೇನ ಒಂದು ಮುಖ್ಯಮಂತ್ರಿಗಳ ಜೊತೆ ಮಾತುಕತೆಗೆ ಆಹ್ವಾನಿಸಿ ಮಾತು ಅಲ್ಲಿ ಚರ್ಚೆ ಮಾಡಿ ಸಾಧಕ ಬಾಧಕಗಳು, ಸರ್ಕಾರದ ನಿಲುವೇನು, ಹೋರಾಟಗಾರರ ನಿಲುವೇನು, ಯಾಕಿಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗ್ಬೇಕು, ಯಾಕೆ ಆಗ್ಬೇಕು ಅನ್ನೋದನ್ನ ನಾವು ವಾದ ಮಾಡ್ತೀವಿ. ಅವರು ಸಹ ಸ- ಇದು ಪ- ಸಹಕಾರಿ ಸ ಖಾಸಗಿ ಸಹಭಾಗಿತ್ವದಲ್ಲಿ ಮಾಡ್ತೀವಿ ಅನ್ನೋದು ಯಾಕನ್ನೋದು ಅವರು ಹೇಳ್ಬೇಕಲ್ಲ. ಅದನ್ನು ಮರೆಮಾಚಿ ಇವತ್ತು ನಾವು ಖಾಸಗಿ ಸಹಭಾಗಿತ್ವದಲ್ಲಿ ಮಾಡ್ತೀವಿ ಅನ್ನುವಂಥ ಗಟ್ಟಿ ನಿಲುವನ್ನ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯರ ನಿಲುವನ್ನ ನಾನು ಸಹ ಖಂಡಿಸ್ತಾ ಇದ್ದೇನೆ. ಮತ್ತೆ ಈ ಯಾವುದೇ ಹೋರಾಟವನ್ನ ಅಷ್ಟು ಈಸಿಯಾಗಿ ತಿಳ್ಕೊಬಾರ್ದು ಅನ್ನೋ ಮಾತನ್ನ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಸಿದ್ದರಾಮಯ್ಯನವರು ಕೂಡ ಏನು ಅವರು ಕೆಳಹಂತದಿಂದ ಮೇಲ್ ಬಂದಿರತಕ್ಕಂಥ ನಾಯಕರಾಗಿ, ರಾಜ್ಯದ ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ, ಮ- ಹದಿಮೂರು ಹದಿಮೂರು ಹನ್ನೆರಡು ಹದಿಮೂರು ಬರೀ ಈ ಆರ್ಥಿಕ ಮಂತ್ರಿಯಾಗಿ ಆ ಬಜೆಟ್ ಮಂಡಿಸಿರ್ತಕ್ಕಂಥವ್ರು ಜನಪರ ಜನಪರ ಕಾಳಜಿ ಉಳ್ಳಂತ ಮುಖ್ಯಮಂತ್ರಿ ಅಂತ ಹೇಳಿ ನಮಗೆ ಈವರೆಗೂ ಅವ್ರ ಬಗ್ಗೆ ಅಭಿಮಾನ ಇರ್ತಕ್ಕಂಥದ್ದಿದೆ. ಅದಕ್ಕಾಗಿ ನನಗಿಲ್ಲಿ ಒಳಗುಟ್ಟು ಒಳಗಿನ ರಹಸ್ಯನೇ ಗೊತ್ತಾಗ್ತಾ ನಾನು ಕನ್ಫ್ಯೂಸ್ ಇದ್ದೀನಿ. ಯಾಕೆ ಇವರು ಸರ್ಕಾರದವರು ಖಾಸಗಿಯಾಗಿ ಬಯಸಿದಾಗ ಈಗ ಆಲ್ರೆಡಿ ಎರಡು ಖಾಸಗಿ ಮೆಡಿಕಲ್ ಕಾಲೇಜುಗಳು ಇದಾವೆ. ಈಗಾಗಲೇ ಆಲಮಿಂದು ಮತ್ತು ಬಿ I D ಎರಡು ಆಮೇಲೆ ಹತ್ತೊಂಬತ್ತು ನೂರ ಎಂಬತ್ ಮೂರರಲ್ಲಿ ನಮ್ಮ ಸರ್ಕಾರ ಇದ್ದಂತ ಸಂದರ್ಭದ, ಹೆಗಡೆ ಅವರ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಮೊದಲೇ ಮೊದಲಿಗೆ ಆಲಮೀನ್ ಮೆಡಿಕಲ್ ಅಲ್ಪಸಂಖ್ಯಾತರ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಆಲಮೀನ್ ಮೆಡಿಕಲ್ ಕಾಲೇಜು, ಆನಂತರ ಬಿ I D ಅವರಿಗೆ ಕೊಟ್ಟಿರ್ತಕ್ಕಂಥ ಉದಾಹರಣೆ ಎಂಬತ್ಮೂರು ಎಂಬತ್ನಾಲ್ಕರಲ್ಲಿ ಆಗಿದೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಬಿಜಾಪುರ ಜಿಲ್ಲೆಯ ಜನತೆ ಬೇಡಿಕೆ ಏನಿತ್ತಂತಂದ್ರೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗ್ಬೇಕು ಅನ್ನೋದು ಅಂದಿನಿಂದ ಇಂದಿನವರೆಗೆ ಹೋರಾಟ ನಮ್ಮ ಜಿಲ್ಲೆಯಲ್ಲಿ ಅಲ್ಲಿಂದ ಅಲ್ಲಲ್ಲಿ ಬಂದ್ ಬೆಳೆದು ಬಂದಿರತಕ್ಕಂಥದ್ದು. ಮತ್ತಿಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗ್ಲಿಕ್ಕೆ ಏನಿದೆ ಅಂತಂತಂದ್ರೆ ಸರ್ಕಾರಕ್ಕೆ ಬಹಳ ಬರ್ಡನ್ ಆಗ್ತಕ್ಕಂಥ ವ್ಯವಸ್ಥೆ ಇಲ್ಲ. ಯಾಕಂದ್ರೆ ಒಂದ್ ನೂರ ಐವತ್ತು ಎಕರೆಗೂ ಚಿಲ್ಲರೆ ಸರ್ಕಾರಿ ಜಾಗ ಮೇ ಜಿಲ್ಲಾ ಡಿಸ್ಟಿಕ್ ಹಾಸ್ಪಿಟಲ್ ಹತ್ರ ಇದೆ, ಎಲ್ಲಾ ಬಿಲ್ಡಿಂಗ್ ಇದೆ, ಕಟ್ಟಡ ಇದೆ, ಅದು ಹಾಸ್ಪಿಟಲ್ ಇದೆ, ಎಲ್ಲವೂ ಇದೆ. ಈಗ ಬಹಳ ಸರ್ಕಾರಿ ಸದ್ಯ ಬಹಳ ಇನ್ವೆಸ್ಟ್ ಮಾಡ್ಬೇಕು ಅನ್ನುವಂತ ಭಯ ಏನೋ ಅವ್ರು ನಿನ್ನೆ ಅಂದದ್ ಮಾತರ ಪತ್ರಿಕೆಯಲ್ಲಿ ಓದಿದೆ, ಆರ್ ಮೆಡಿಕಲ್ ಕಾಲೇಜು ಎಲ್ಲಿದೆ ಆ ದುಡ್ಡು ಅಂತೇಳಿ. ನಮ್ಮ ಮೆಡಿಕಲ್ ಕಾಲೇಜ್ ಮಾಡ್ಲಿಕ್ಕೆ ಬಹಳ ದುಡ್ಡು ಸರ್ಕಾರಕ್ಕೆ ಬೇಕಾಗೇ ಇಲ್ಲ. ಇನಿಷಿಯಲ್ ಒಂದು ಆ ಎಷ್ಟು ಮೊನ್ನೆ ಯಾರೋ ನಮ್ ಗೆಳೆಯರು ಹೇಳಿದ್ರು, ಇನಿಷಿಯಲ್ ಒಂದು ಕೋಟಿ ಎರಡು ಕೋಟಿ ಕೊಟ್ಟರು, ನೂರ್ ನೂರ ಹ್ಞೂ ನೂರ ಐವತ್ತು ಕೋಟಿ ನೂರು ಕೋಟಿ ನೂರು ಕೋಟಿಯಲ್ಲಿ ಇನಿಷಿಯಲ್ ಐವತ್ತು ಕೋಟಿ ರಿಲೀಸ್ ಮಾಡಿದ್ರು ನಮ್ಮ ಮೆಡಿಕಲ್ ಕಾಲೇಜ್ ಪ್ರಾರಂಭ ಆಗ್ತದೆ. ಅದಕ್ಕೆ ಯಾಕೆ ಈ ಸರ್ಕಾರ ಇಷ್ಟೊಂದು ಮುತುವರ್ಜಿ ವಹಿಸ್ತೇನೆ ಮೀನಾಮೇಷ ಎಣಿಸ್ತಕ್ಕಂಥದ್ದು, ನಮ್ಮ ಶಾಸಕರು ಮೇ ನಮ್ಮ ಮೇಲ್ನೋಟಕ್ಕೆ ನಮ್ಗೆ ಬೆಂಬಲ ಕೊಡ್ತಕ್ಕಂಥದ್ದು, ಒಳಗಿನ ಗುಟ್ಟೇನಿದೆ ಅನ್ನೋದು ನಮಗೆ ಸಂಶಯ ಕಾಡಕತ್ತದ. ಅದಕ್ಕಾಗಿ ಮಾನ್ಯ ಮಾ ನಿನ್ನೆ ನಮ್ಮ ಎಲ್ಲ ಪ್ರತಿನಿಧಿಗಳು ಬೆಂಗಳೂರಿಗೆ ಹೋದಂತ ಸಂದರ್ಭದ ಭೇಟಿಯಾಗಿರ್ತಕ್ಕಂಥ ನಾನು ಪೇಪರ್ದಲ್ಲಿ ಇವತ್ತು ಪೇಪರ್ದಲ್ಲಿ ನೋಡಿದಾಗ ಅವ್ರಿಗೆಲ್ಲ ಮುಖ್ಯಮಂತ್ರಿ ಮನೆಗೆ ಹೋಗಿ ಸುಮ್ಮನೆ ಖಾಸಗಿಯಾಗಿ ನಮ್ಮ ಅಲ್ಲೆಲ್ಲಿ ಹೋದವ್ರು ಮಣಿ ಕೊಡ್ತಾರ, ಮಣಿ ಕೊಡು ರೀತಿಯಲ್ಲಿ ಮಣಿ ತಗೊಂಡಿರ್ತಕ್ಕಂಥದ್ದು ಕೂಡ ನಂಗೆ ತುಂಬಾ ಬೇಜಾರಾಯ್ತು. ಯಾಕಂದ್ರೆ ಆರ್ನೂರು ಕಿಲೋಮೀಟರ್ ಪ್ರಯಾಣ ಮಾಡಿ ಮಾನ್ಯ ಜಿಲ್ಲಾ ಮಂತ್ರಿಗಳ ಆಹ್ವಾನದ ಮೇರೆಗೆ ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸುವಂತ ವ್ಯವಸ್ಥೆ ಈ ರೀತಿ ಆಗಿರ್ತಕ್ಕಂಥದ್ದಲ್ಲ. ಅಂದ್ರೆ ನಮ್ಮ ಬಿಜಾಪುರ ಜಿಲ್ಲೆ ಅಂದ್ರೆ ಅವ್ರ ಸರ್ಕಾರಕ್ಕೆ ಮೊದ್ಲಿನಿಂದಲೂ ನಿರ್ಲಕ್ಷ್ಯ, ಇವ್ರೇನು ಇವ್ರೇನೋ ಯಾರೋ ಬಂದಾರ ಅನ್ನೋ ಹಂಗ ಬೇಕು ಬೇಕು ಬೇಡ ಬೇಡ ಅಂತ ಮನವಿಯನ್ನ ಸ್ವೀಕಾರ ಮಾಡ್ತಕ್ಕಂಥದ್ದು, ನಾವು ಪಿ ಪಿ ಇದರಲ್ಲೇನೆ ಮಾಡ್ತೀವಿ ಅನ್ನೋ ಮಾತು ಹೇಳಿರ್ತಕ್ಕಂಥದ್ದು ನನಗ ಮನಸ್ಸಿಗೆ ತುಂಬಾ ಬೇಜಾರಾಯ್ತು. ಆ ಕಾರಣಕ್ಕಾಗಿ ಅದನ್ನು ಖಂಡಿಸ್ತೇನೆ. ನಮ್ಮ ಹೋರಾಟಗಳು ಯಾವಾಗ್ಲೂ ಬಿಜಾಪುರ ಜಿಲ್ಲೆ ಅಂದ್ರೆ ಬ ಬರದನಾಡು ಅಂತೇಳಿ ಮೊದಲಿನ ಹಣೆಪಟ್ಟಿ ಹೊಡ್ಕೊಂಡು ಎಲ್ಲವನ್ನೂ ಕೂಡ ಹೋರಾಟದ ಮುಖಾಂತರನೇ ಪಡೆದಿರ್ತಕ್ಕಂಥ ಜಿಲ್ಲೆ ಇದು. ಕರ್ನಾಟಕದಲ್ಲಿ ಮಾತು ಬಂದಾಗ ಬಿಜಾಪುರ ಜಿಲ್ಲೆ ಅಂದ್ರ ಗಂಡು ಮೆಟ್ಟಿನ ಜಿಲ್ಲೆ ಅಂತಂತಾರ. ಮಾತ್ ಮಾತಿಗೆ ಅಂತಿರ್ತೀವಿ ನಾವು, ಬಾ ಗಂಡು ಮೆಟ್ಟಿನ ಜಿಲ್ಲೆ ಬಿಜಾಪುರದಿಂದ ಬಂದವರು ಅಂತೇಳಿ. ಯಾಕಂದ್ರೆ ನಾವು ಉಳ್ಳಾಗಡ್ಡಿ, ಖಾರ, ಕಟಕ್ ರೊಟ್ಟಿ ತಿಂದ್, ಖಾರಬೇಳೆ ತಿಂದ್ ಬೆಳೆದಂತವ್ರು. ಬಹಳ ಗಟ್ಟಿ ಮುಟ್ಟ ದೇಹದವರು, ಶ್ರಮಜೀವಿಗಳು ನಾವೆಲ್ಲ. ಇವತ್ತು ಆ ಸ್ಥಿತಿಗತಿ ನಮ್ಮ ಬಿಜಾಪುರದಲ್ಲಿ ಇಲ್ಲ ಅಂತ ನನ್ನ ಭಾವನೆ. ಆ ಕಾರಣಕ್ಕಾಗಿ ಬಿಜಾಪುರದವರೇನೋ ಒಂದು ಡಿ ಸಿ ಕಚೇರಿ ಮುಂದೆ ಒಂದು ಟೆಂಟ್ ಹಾಕೊಂಡು ಕಳೆದ ಅರವತ್ನಾಲ್ಕು ಹಂಗ ಹೋಗ್ತಾರ, ಬಹಳ ಬ್ಯಾಸ ಬಂದಾಗ ಎದ್ದು ಹೋಕಾರ ಅನ್ನುವಂತ ಮನುಷ್ಯನ ನಿರ್ಲಕ್ಷ್ಯದ ಮನಸ್ಸು ಮನೋಭಾವ ಅವರಲ್ಲಿದ್ರೆ ಅದನ್ನು ಖಂಡಿತ ಅದು ಹಿಂದ್ ತಕ್ಕೋಬೇಕು. ಇದು ಖಾಸಗಿ ಸಹಭಾಗಿತ್ವದಲ್ಲಿ ಬಿಡ್ಬೇಕು, ಕೈ ಬಿಡಬೇಕು. ಸರ್ಕಾರಿ ವೈದ್ಯಕೀಯ ಕಾಲೇಜನ್ನೇ ಮಾಡಬೇಕು. ಸರ್ಕಾರಿ ವೈದ್ಯಕೀಯ ಕಾಲೇಜ್ ಮಾಡ್ಲಿಕ್ಕೆ ಸರ್ಕಾರಕ್ಕೆ ಏನ್ ಆತಂಕ ಇದೆ ಅನ್ನೋದು ನಮ್ಗೆ ತಿಳಿಸಿ ಹೇಳ್ರಿ. ನಿಮ್ ಮನೆಗೆ ಕೊಡಾಕ ಒಂದ್ ನಲವತ್ತೈವತ್ತು ಜನ ಬೆಂಗಳೂರು ಗಾಡಿ ಮಾಡ್ಕೊಂಡು ಇಡೀ ಬೆಳ್ತಾನ ತಂಡ್ಯಾಗ ನಡ್ಕೋ ಅಲ್ಲಿ ಹೋಗಿ ಹೈರಾಣಾಗಿ ಅವ್ರಿಗೊಂದು ಕಾ ಮಾಮೂಲಿ ಒಂದ್ ಮನವಿ ತಗೊಂಡಂಗ ತಗೊಂಡ್ರೆ ಏನಾಯ್ತು? ಒಳಗ್ ಕುಂಡ್ರಪ್ಪ, ಚಾ ಕುಡೀರಿ, ಎದಕ್ ಬಂದಿರಿ, ಏನ್ ಕತೆ, ನಮ್ ಸರ್ಕಾರದ ನಿಲುವೇನು, ಸರ್ಕಾರದೊಳಗೆ ಏನಿದೆ, ಸರ್ಕಾರದ ಸಂಪನ್ಮೂಲ ಆಗ್ಲಿ ಅಥವಾ ನಮ್ಮ ಖಾಸಗಿ ನಿಮ್ ನಿಮ್ ನಿಲುವೇನು, ಬಿಜಾಪುರಕ್ಕೆ ಮಾಡಿದ ಏನ್ ಲಾಭ ಲುಕ್ಸಾನ್ ನೀವ್ ತಿಳಿಸಿ ಹೇಳ್ರಿ. ಬಿಜಾಪುರಕ್ಕೆ ಮಾಡೋದ್ರಿಂದ ಏನ್ ಲಾಭ ಆಗ್ತದ, ಸರ್ಕಾರಕ್ಕೆ ಬರ್ಡನ್ ಇಲ್ಲ. ಇಲ್ಲಿ ಜನ ಈಗ ಈಗ ಆಲ್ರೆಡಿ ಎರಡು ಖಾಸಗಿ ಇರೋದ್ರಿಂದ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆದ್ರೆ ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತದೆ ಮತ್ತು ವಿಶೇಷವಾಗಿ ರೋಗಿಗಳಿಗೂ ಕೂಡ. ನಾಳೆ ಅದೊಂದು ಮೆಡಿಕಲ್ ಕಾಲೇಜ್ ಪಿ ಪಿ ಅಂದ್ರೆ ಅವ್ರು ತಮ್ಮದೇ ಆದಂತ ಈ ಈ ಏನು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಆ ಖಾಸಗಿ ಸಹಭಾಗಿತ್ವ ಕಬ್ಜಾಕ್ ಹೋಗ್ಬಿಡ್ತೈತೆ ಅದು. ಆಮೇಲೆ ಸ್ವತಂತ್ರ ಅನ್ನೋದು ಮೆಡಿಕಲ್ ಅಲ್ಲಿ ಹಾಸ್ಪಿಟಲ್ಗೆ ಹೋಗಾಕ ಇಲ್ಲಿ ಬಡ ಜನತೆಗೆ ವೈದ್ಯಕೀಯ ಸವಲತ್ತುನು ಕೊರತೆ ಆಕತ್ತಂತ ನನ್ನ ಅನಿಸಿಕೆ. ಅದು ನನ್ನ ಅನಿಸಿಕೆ. ಆಕದ ಆ ಕಾರಣಕ್ಕೆ ಅಂತ ಅದನ್ನ ಬಿಡಬೇಕು. ಇದು ಹೋರಾಟ ಉಗ್ರ ರೂಪದಲ್ಲಿ ಬೆಳಿಬೇಕು. ಅದಕ್ಕೆ ಇಡೀ ಜಿಲ್ಲೆಯ ಜನಗಳಲ್ಲಿ ಇದು ಸಾರ್ವಜನಿಕವಾಗಿ ಸಾರ್ವತ್ರಿಕವಾಗಿ ಜನಗಳಿಗೆ ಉಪಯೋಗ ಆಗುವ ದೃಷ್ಟಿಯಿಂದ ಉಪವಾಸ ಕೂತಿರತಕ್ಕಂಥದ್ದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗ್ಬೇಕು. ನಾವೇನ್ ಖಾಸಗಿಯಾಗಿ ಯಾರಪ್ಪ ನಮ್ಮ ಮುತ್ಯಾರ ಕಾಲೇಜ್ ಐತಿ ಅಲ್ಲಿ ಕೊಡ್ರಿ, ಮತ್ತೊಂದು ನಮ್ಮ ಶಿಕ್ಷಣ ಸಂಸ್ಥೆ ಇಲ್ಲಿ ಐತಿ ಕೊಡ್ರಿ ಅಂತ ನಾವ್ ಯಾರಿಗೂ ಕೇಳಾಕತ್ತಿಲ್ಲ. ಸಾರ್ವಜನಿಕವಾಗಿರ್ತಕ್ಕಂಥ ಸರ್ಕಾರದ ಆಡಳಿತದಲ್ಲಿರ್ತಕ್ಕಂಥದ್ದೇ ಇಲ್ಲಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಆಗ್ಬೇಕು ಅನ್ನುವಂತ ಒಕ್ಕೋರಿನ ಕೂಗನ್ನ ಈ ಸಂದರ್ಭದಲ್ಲಿ ಹೇಳಿ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಅವರೆಲ್ಲ ನಮ್ಮ ಹೋರಾಟಗಾರ ದಾರಿಯಲ್ಲಿ ಬರ್ಲಿಕ್ಕತ್ತಿದಾರ. ಬಂದ್ಮೇಲೆ ಮತ್ತೊಂದು ಬೈಠಕ್ ಮಾಡಿ ಆಗು ಹೋಗುಗಳನ್ನ ಮಾಡಿ ಮುಂದಿನ ದಿನಮಾನದಲ್ಲಿ ಯಾವ ರೀತಿ ಹೋರಾಟದ ರೂಪುರೇಷೆಗಳನ್ನ ಮಾಡ್ಬೇಕು ಅನ್ನೋದನ್ನ ಅವ್ರು ಬಂದ್ಮೇಲೆ ನಿರ್ಣಯ ಮಾಡ್ತೀವಿ ಅನ್ನುವಂಥ ಮಾತನ್ನ ಹೇಳಿ ನಿನ್ನೆ ಭೇಟಿಯಾಗಿ ಅವಕಾಶ ಕೊಟ್ಟಿರ್ತಕ್ಕಂಥ ಅದನ್ನ ಖಂಡಿಸ್ತೇನೆ. ನಮಗೆ ಸರ್ಕಾರಿ ವೈದ್ಯಕೀಯ ಕಾಲೇಜೇ ಬೇಕನ್ನುವಂಥ ಗಟ್ಟಿ ನಿಲುವನ್ನ ಸ್ಪಷ್ಟಪಡಿಸ್ತೇನೆ. ಮಲ್ಲಿಕಾರ್ಜುನ ಎಂಡಿಗೇರಿ.